Welcome back to our channel. Paramedical ವಿದ್ಯಾರ್ಥಿಗಳು ಯಾರು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕೋರ್ಸ್ಗಳನ್ನ ಮಾಡ್ಬೇಕಂತ ಇದ್ದೀರಿ ಅಂತ ಅಭ್ಯರ್ಥಿಗಳಿಗೆ ಶಾಕಿಂಗ್ ಅಪ್ಡೇಟ್ ಅನ್ನ ಇಲ್ಲಿ ವಿಜಯವಾಣಿಯಲ್ಲಿ ಬಂದಿರುವಂತದ್ದು. ಪ್ಯಾರಾಮೆಡಿಕಲ್ಗೆ ಪಿ ಯು ಸಿ ಕಡ್ಡಾಯ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪಿ ಯು ಸಿ ಕಡ್ಡಾಯ ಮಾಡಬೇಕಂತ ಈ ಒಂದು ಪತ್ರಿಕೆಯಲ್ಲಿ ಬಂದಿದೆ. ಸರ್ಕಾರ National Commission for Allied Health Science Care Profession ಅವರು ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನು ಮಾಡಬೇಕಂತಂದ್ರೆ ಎಸ್ ಎಸ್ ಎಲ್ ಸಿ ನಂತರ ಅರೆ ವೈದ್ಯಕೀಯ ತರಬೇತಿ ಪಡೆಯುವ ಅವಕಾಶವಿತ್ತು. ಆದರೆ ಇವಾಗ ಅದನ್ನ ಬಂದ್ ಮಾಡಲಾಗಿದೆ. ಅದರ ಬದಲಿಯಾಗಿ ಪಿ ಯು ಸಿ ಸೈನ್ಸ್ ಆದವರಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕಂತ ಈ ಒಂದು ಇದರಲ್ಲಿ ಮಾಹಿತಿಯನ್ನ ಬಂದಿದೆ. ಶಿಕ್ಷಣ ಸಂಸ್ಥೆಗಳಿಗೆ ಆತಂಕ ಉಂಟಾಗಿದೆ. ಯಾಕಂತಂದ್ರೆ ಈಗ ಆರ್ನೂರ ನಲವತ್ತಕ್ಕಿಂತ ಹೆಚ್ಚು ಕಾಲೇಜುಗಳು ಇರುವಂತದ್ದು. ಅವರುಗಳಿಗೆ ಈಗ P U S S L C ಮೇಲೇನೆ ಅಡ್ಮಿಷನ್ ತಗೊಂತಾ ಇದ್ರು. ಪಿ ಯು ಸಿ ಮೇಲೆ ಕಡಿಮೆ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಇನ್ ಕೇಸ್ ಆಫ್ ಅದು ಪಿ ಯು ಸಿ ಮೇಲೆ ಮಾಡಿದ್ರೆ ಅಡ್ಮಿಷನ್ಸ್ಗಳು ಬರುವುದಿಲ್ಲ ಅಂತ ಇವರಲ್ಲಿ ಭಯ ಉಂಟಾಗ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಕೂಡ ಇವರು ಒಂದು ಹೋರಾಟವನ್ನು ಕೈಗೊಳ್ತೀವಿ. ಯಾಕಂತಂದ್ರೆ ದಿಢೀರ್ನ ಕೇಂದ್ರ ಸರ್ಕಾರದ ನಿರ್ಧಾರದಿಂದ ರ- ಖಾಸಗಿ ಕಾಲೇಜುಗಳಿಗೆ ತುಂಬಾ ನಷ್ಟವಾಗುತ್ತೆ. ಆ, ಹೀಗಾಗಿ ಅದನ್ನ ಈ ಆ, ಈ ಮನವಿಯನ್ನ ರದ್ದು ಮಾಡಬೇಕು ಅಥವಾ ಅದನ್ನ ತಡವಾಗಿ ಬಿಡುಗಡೆ ಮಾಡಬೇಕು. ಈ ರೀತಿಯಲ್ಲಿ ಇದರಲ್ಲಿ ಪ್ರಕಟಣೆ ಬಂದಿರುವಂತದ್ದು. ಮುಂದಿನ ವರ್ಷದಿಂದ ನಿಮಗಳಿಗೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ಯಾರಾಮೆಡಿಕಲ್ ಮಾಡುವಂತ ಅಭ್ಯರ್ಥಿಗಳಿಗೆ ಪಿ ಯು ಸಿ ಸೈನ್ಸ್ ಮೇಲೆನೆ ಅಡ್ಮಿಷನ್ ತಗೋಬೇಕು ಅಂತ ಈ ಒಂದು ಪ್ರಕಟಣೆ ಹೊರಡಿಸಿದೆ.